ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಇಷ್ಟು ದಿವಸ ನಾವು ಕರ್ನಾಟಕ ಜಿಯೋಗ್ರಫಿಯನ್ನ ನೋಡಿದ್ವಿ. ಇನ್ ಮುಂದೆ ಭಾರತದ ಜಿಯೋಗ್ರಫಿಯನ್ನ ನೋಡ್ತಾ ಹೋಗೋಣ. ಇವತ್ತಿನ ಕ್ಲಾಸಲ್ಲಿ ಭಾರತದ ಭೌಗೋಳಿಕ ನೆಲೆ, ಭಾರತದ ನೆರೆಯ ರಾಷ್ಟ್ರಗಳು ಹಾಗೂ ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಇರ್ತಕ್ಕಂತಹ ಭೌಗೋಳಿಕ ಸಂಬಂಧವನ್ನ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಭಾರತದ ಭೌಗೋಳಿಕ ನೆಲೆ. ಭೂಮಿ ಮೇಲೆ ಸಮಭಾಜಕ ವೃತ್ತವನ್ನ ನೋಡ್ತೀವಿ. ಸಮಭಾಜಕ ವೃತ್ತ ಅಂತಕ್ಕಂಥದ್ದು ಒಂದು ಕಾಲ್ಪನಿಕ ರೇಖೆ. ಈ ಸಮಭಾಜಕ ವೃತ್ತವು ಭೂಮಿಯನ್ನ ಎರಡು ಭಾಗವನ್ನಾಗಿ ಮಾಡುತ್ತೆ. ಸಮಭಾಜಕ ವೃತ್ತದ ಮೇಲ್ಗಡೆ ಇರ್ತಕ್ಕಂತಹ ಭಾಗವನ್ನ ಉತ್ತರ ಗೋಳ ಅಂತ ಕರೆದ್ರೆ, ಕೆಳಗಡೆ ಇರ್ತಕ್ಕಂತಹ ಭಾಗವನ್ನ ದಕ್ಷಿಣ ಗೋಳ ಅಂತ ಕರಿತೀವಿ. ನಮ್ಮ ಭಾರತ ಸಮಭಾಜಕ ವೃತ್ತದ ಉತ್ತರ ಗೋಳದ ಪೂರ್ವ ಭಾಗದಲ್ಲಿ ಕಂಡುಬರ್ತಕ್ಕಂಥದ್ದು. ಇನ್ನು ಭಾರತ ಯಾವ ಅಕ್ಷಾಂಶ ಮತ್ತು ರೇಖಾಂಶಗಳ ಮಧ್ಯೆ ಕಂಡುಬರುತ್ತೆ ಅಂತ ನೋಡೋದಾದ್ರೆ, ಮೂವತ್ತೇಳು ಡಿಗ್ರಿ ಆರು ಸೆಕೆಂಡ್ ಉತ್ತರ ಅಕ್ಷಾಂಶದಿಂದ ಎಂಟು ಡಿಗ್ರಿ ನಾಲ್ಕು ಸೆಕೆಂಡ್ ಉತ್ತರ ಅಕ್ಷಾಂಶದ ಮಧ್ಯೆ ಭಾರತ ಕಂಡುಬರುತ್ತೆ. ಜಲಗಡಿಯನ್ನು ಸೇರಿಸ್ಬಿಟ್ಟು ಹೇಳೋದಾದ್ರೆ ಮೂವತ್ತೇಳು ಡಿಗ್ರಿ ಆರು ಸೆಕೆಂಡ್ ಉತ್ತರ ಅಕ್ಷಾಂಶದಿಂದ ಆರು ಡಿಗ್ರಿ ನಲವತ್ತೈದು ಸೆಕೆಂಡ್ ಉತ್ತರ ಅಕ್ಷಾಂಶದ ಮಧ್ಯೆ ಭಾರತ ಕಂಡುಬರುತ್ತೆ. ಇನ್ನು ರೇಖಾಂಶದ ಬಗ್ಗೆ ನೋಡೋದಾದ್ರೆ ಅರವತ್ತೆಂಟು ಡಿಗ್ರಿ ಏಳು ಸೆಕೆಂಡ್ ಪೂರ್ವ ರೇಖಾಂಶದಿಂದ ತೊಂಬತ್ತೇಳು ಡಿಗ್ರಿ ಇಪ್ಪತ್ತೈದು ಸೆಕೆಂಡ್ ಪೂರ್ವ ರೇಖಾಂಶದ ಮಧ್ಯೆ ಭಾರತ ಕಂಡುಬರುತ್ತೆ. ಇನ್ನು ಭಾರತ ಉತ್ತರ ದಕ್ಷಿಣಕ್ಕಿರ್ತಕ್ಕಂತಹ ಉದ್ದ ಮೂರ್ ಸಾವಿರದ ಎರಡ್ನೂರ ಹದಿನಾಲ್ಕು ಕಿಲೋಮೀಟರ್. ಇನ್ನು ಪೂರ್ವ ಪಶ್ಚಿಮಕ್ಕಿರ್ತಕ್ಕಂಥ ಅಗಲ ಎರಡ್ ಸಾವಿರದ ಒಂಬೈನೂರ ಮೂವತ್ಮೂರು ಕಿಲೋಮೀಟರ್. ಭಾರತದ ಮೇಲೆ ಒಂದು ರೇಖೆ ಹಾದೋಗುತ್ತೆ. ಆ ರೇಖೆ ಕರ್ಕಾಟಕ ಸಂಕ್ರಾಂತಿ ರೇಖೆ, ಟ್ರಾಪಿಕ್ ಆಫ್ ಕ್ಯಾನ್ಸರ್, ಇಪ್ಪತ್ಮೂರು ಡಿಗ್ರಿ ಮೂವತ್ತು ಸೆಕೆಂಡ್ ಉತ್ತರ ಅಕ್ಷಾಂಶ. ಈ ಕರ್ಕಾಟಕ ಸಂಕ್ರಾಂತಿ ರೇಖೆ ಏನಿದೆ ಅಲ್ವಾ, ಈ ರೇಖೆ ಭಾರತದ ಎಂಟು ರಾಜ್ಯಗಳ ಮೂಲಕ ಹಾದೋಗುತ್ತೆ. ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್, ಪಶ್ಚಿಮ ಬಂಗಾಳ್, ತ್ರಿಪುರಾ ಮತ್ತು ಮಿಜೋರಾಂ. ಈ ಎಂಟು ರಾಜ್ಯಗಳ ಮೂಲಕ ಕರ್ಕಾಟಕ ಸಂಕ್ರಾಂತಿ ರೇಖೆ ಹಾದೋಗುತ್ತೆ. ಇನ್ನು ಭಾರತದ ಉತ್ತರ ದಕ್ಷಿಣ ಮತ್ತು ಪೂರ್ವ ಪಶ್ಚಿಮಕ್ಕೆ ಇರ್ತಕ್ಕಂತಹ ತುದಿಗಳನ್ನ ನೋಡ್ತಾ ಹೋಗೋಣ. ಭಾರತದ ಉತ್ತರದ ತುತ್ತ ತುದಿ ಲಡಾಖ್ ರಾಜ್ಯದ ಸಿಯಾಚಿನಲ್ಲಿ ಕಂಡುಬರ್ತಕ್ಕಂತಹ ಇಂದಿರಾ ಕೋಲ್. ಭಾರತದ ಪೂರ್ವದ ತುದಿ ಅರುಣಾಚಲ್ ಪ್ರದೇಶ್ ರಾಜ್ಯದ ಪೂರ್ವ ಲೋಹಿತದಲ್ಲಿರ್ತಕ್ಕಂತಹ ಕಿಬಿತು ಗ್ರಾಮ. ಭಾರತದ ದಕ್ಷಿಣದ ತುತ್ತ ತುದಿ ಗ್ರೇಟ್ ನಿಕೋಬಾರ್ನಲ್ಲಿ ಕಂಡುಬರ್ತಕ್ಕಂತಹ ಇಂದಿರಾ ಪಾಯಿಂಟ್ ಅಥವಾ ಪಿಗ್ಮಿಲಿಯನ್ ಪಾಯಿಂಟ್ ಅಂತ ಕೂಡ ಕರಿತೀವಿ. ದ್ವೀಪವನ್ನ ಹೊರತುಪಡಿಸಿದ್ರೆ ಭಾರತದ ದಕ್ಷಿಣದ ತುತ್ತ ತುದಿ ತಮಿಳುನಾಡು ರಾಜ್ಯದ ಕನ್ಯಾಕುಮಾರಿಯಲ್ಲಿರ್ತಕ್ಕಂತಹ ಕೇಪ್ ಆಫ್ ಕುಮಾರಿನ್. ಭಾರತದ ಪಶ್ಚಿಮದ ತುದಿ ಗುಜರಾತ್ ರಾಜ್ಯದ ಕಚ್ ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂತಹ ಗುಹರಮೋಟಿ ಅಥವಾ ಸರಕ್ರಿಕ್ ಅಂತ ಕರಿತೀವಿ. ಇದಿಷ್ಟು ಭಾರತದ ಉತ್ತರ ದಕ್ಷಿಣ ಮತ್ತು ಪೂರ್ವ ಪಶ್ಚಿಮದಲ್ಲಿ ಕಂಡುಬರ್ತಕ್ಕಂತಹ ತುತ್ತ ತುದಿಗಳು.
ಇನ್ನು ಭಾರತದಲ್ಲಿ ಒಟ್ಟು ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನು ನೋಡ್ತೀವಿ. ಕೇಂದ್ರಾಡಳಿತ ಪ್ರದೇಶಗಳನ್ನು ನೋಡೋದಾದ್ರೆ ಲಡಾಖ್, ಜಮ್ಮು ಕಾಶ್ಮೀರ್, ಚಂಡೀಗಢ, ನವದೆಹಲಿ, ದಾದ್ರಾ ನಗರ್ ಹವೇಲಿ ಮತ್ತು ದಿಯು ದಮನ್. ಇದಿಷ್ಟು ಸೇರಿ ಒಂದು ದಾದ್ರಾ ನಗರ್ ಹವೇಲಿ ಮತ್ತು ದಿಯು ದಮನ್ ಏನಿದೆ ಅಲ್ವಾ, ಇದಿಷ್ಟು ಸೇರಿ ಒಂದು ಕೇಂದ್ರಾಡಳಿತ ಪ್ರದೇಶ. ಲಕ್ಷದ್ವೀಪ, ಪುದುಚೇರಿ ಅಥವಾ ಪಾಂಡಿಚೇರಿ, ಅಂಡಮಾನ್ ಮತ್ತು ನಿಕೋಬಾರ್. ಇದಿಷ್ಟು ಭಾರತದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನ ನೋಡಿದ್ವಿ. ಇನ್ನು ಭಾರತದ ನೆರೆಯ ರಾಷ್ಟ್ರಗಳನ್ನ ನೋಡೋಣ. ಭಾರತದಲ್ಲಿ ಒಟ್ಟು ಹನ್ನೊಂದು ನೆರೆಯ ರಾಷ್ಟ್ರಗಳನ್ನ ನೋಡ್ತೀವಿ. Pakistan, Afghanistan, China, Nepal, Bhutan, Myanmar, Bangladesh, Thailand, Indonesia, Sri Lanka ಮತ್ತು ಮಾಲ್ಡೀವ್ಸ್. ಈ ಮಾಲ್ಡೀವ್ಸ್ ಹತ್ರ ಭಾರತಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಲಕ್ಷದ್ವೀಪವನ್ನ ನೋಡ್ತೀವಿ. ಅದೇ ರೀತಿ ಥೈಲ್ಯಾಂಡ್ ಮತ್ತು ಇಂಡೋನೇಷ್ಯಾದ ಹತ್ತಿರ ಭಾರತಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನ ನೋಡ್ತೀವಿ. ಇನ್ನು ಭಾರತಕ್ಕೆ ಭೂಗಡಿಯನ್ನು ಹೊಂದಿರತಕ್ಕಂತಹ ಅನ್ಯ ರಾಷ್ಟ್ರಗಳನ್ನ ನೋಡೋದಾದ್ರೆ Pakistan, Afghanistan, China, Nepal, Bhutan, Myanmar ಮತ್ತು ಬಾಂಗ್ಲಾದೇಶ್. ಈ ಏಳು ರಾಷ್ಟ್ರಗಳು ಭಾರತಕ್ಕೆ ಭೂಗಡಿಯನ್ನ ಹೊಂದಿವೆ. ಇನ್ನು ಭಾರತದೊಂದಿಗೆ ಜಲಗಡಿ ಹೊಂದಿರತಕ್ಕಂಥ ರಾಷ್ಟ್ರಗಳನ್ನ ನೋಡೋದಾದ್ರೆ Bangladesh, Myanmar, Thailand, Indonesia, Sri Lanka, Maldives ಮತ್ತು ಪಾಕಿಸ್ತಾನ್. ಈ ಏಳು ರಾಷ್ಟ್ರಗಳು ಭಾರತದೊಂದಿಗೆ ಜಲಗಡಿಯನ್ನ ಹಂಚಿಕೊಂಡಿದೆ. ಇನ್ನು ಭೂಗಡಿ ಮತ್ತು ಜಲಗಡಿ ಎರಡನ್ನೂ ಹೊಂದಿರತಕ್ಕಂತಹ ರಾಷ್ಟ್ರಗಳು ಪಾಕಿಸ್ತಾನ್, ಬಾಂಗ್ಲಾದೇಶ್ ಮತ್ತು ಮಯನ್ಮಾರ್. ಈ ಮೂರು ರಾಷ್ಟ್ರಗಳು ಜಲಗಡಿ ಮತ್ತು ಭೂಗಡಿ ಎರಡನ್ನು ಭಾರತದೊಂದಿಗೆ ಹಂಚಿಕೊಂಡಿದೆ. ಇದಿಷ್ಟು ಭಾರತದ ನೆರೆಯ ರಾಷ್ಟ್ರಗಳನ್ನ ನೋಡಿದ್ವಿ. ಇನ್ನು ನೆರೆಯ ರಾಷ್ಟ್ರಗಳೊಂದಿಗೆ ಭಾರತದ ಗಡಿ ಹಂಚಿಕೊಂಡಿರ್ತಕ್ಕಂತಹ ಭಾರತದ ರಾಜ್ಯಗಳನ್ನ ನೋಡೋಣ. ಮೊದಲಿಗೆ ಪಾಕಿಸ್ತಾನ್. ಪಾಕಿಸ್ತಾನದೊಂದಿಗೆ ಭಾರತದ ರಾಜ್ಯಗಳಾಗಿರ್ತಕ್ಕಂತಹ ಗುಜರಾತ್, ರಾಜಸ್ಥಾನ್, ಪಂಜಾಬ್, ಜಮ್ಮು ಕಾಶ್ಮೀರ್ ಮತ್ತು ಲಡಾಖ್ ಈ ಐದು ರಾಜ್ಯಗಳು ಪಾಕಿಸ್ತಾನದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಇನ್ನು ಅಫ್ಘಾನಿಸ್ತಾನದೊಂದಿಗೆ ಲಡಾಖ್ ಮಾತ್ರ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಚೀನಾದೊಂದಿಗೆ ಭಾರತದ ಲಡಾಖ್, ಹಿಮಾಚಲ ಪ್ರದೇಶ್, ಉತ್ತರಾಖಂಡ್, ಸಿಕ್ಕಿಂ ಮತ್ತು ಅರುಣಾಚಲ ಪ್ರದೇಶ್ ಈ ಐದು ರಾಜ್ಯಗಳು ಚೀನಾದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಇನ್ನು ನೇಪಾಳದೊಂದಿಗೆ ಭಾರತದ ಉತ್ತರಾಖಂಡ್, ಉತ್ತರ ಪ್ರದೇಶ್, ಬಿಹಾರ್, ಪಶ್ಚಿಮ ಬಂಗಾಳ್ ಮತ್ತು ಸಿಕ್ಕಿಂ ಈ ಐದು ರಾಜ್ಯಗಳು ನೇಪಾಳದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಇನ್ನು ಭೂತಾನ್ನೊಂದಿಗೆ ಭಾರತದ ಸಿಕ್ಕಿಂ, ಪಶ್ಚಿಮ ಬಂಗಾಳ್, ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶ್ ಈ ನಾಲ್ಕು ರಾಜ್ಯಗಳು ಭೂತಾನ್ನೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಇನ್ನು ಮಯನ್ಮಾರ್ನೊಂದಿಗೆ ಭಾರತದ ಅರುಣಾಚಲ ಪ್ರದೇಶ್, ನಾಗಾಲ್ಯಾಂಡ್, ಮಣಿಪುರ್ ಮತ್ತು ಮಿಜೋರಾಂ ಈ ನಾಲ್ಕು ರಾಜ್ಯಗಳು ಮಯನ್ಮಾರ್ನೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಇನ್ನು ಬಾಂಗ್ಲಾದೇಶದೊಂದಿಗೆ ಭಾರತದ ಮಿಜೋರಾಂ, ತ್ರಿಪುರಾ, ಮೇಘಾಲಯ, ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳ್ ಈ ಐದು ರಾಜ್ಯಗಳು ಬಾಂಗ್ಲಾದೇಶದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ.
ಇನ್ನು ಭಾರತದೊಂದಿಗೆ ಅತಿ ಹೆಚ್ಚು ಭೂಗಡಿ ಹೊಂದಿರತಕ್ಕಂತಹ ದೇಶ ಭಾರ ಬಾಂಗ್ಲಾದೇಶ, ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಉದ್ದವನ್ನು ಹೊಂದಿರತಕ್ಕಂಥದ್ದು. ಇನ್ನು ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಇರ್ತಕ್ಕಂತಹ ಭೌಗೋಳಿಕ ಸಂಬಂಧವನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಭಾರತ ಮತ್ತು ಬಾಂಗ್ಲಾದೇಶ್ ವಿಭಜನೆ ಆಗಿರ್ತಕ್ಕಂಥ ಪ್ಲಾನ್ ಅನ್ನ ಮೌಂಟ್ ಬ್ಯಾಟನ್ ಪ್ಲಾನ್ ಅಥವಾ ಜೂನ್ ಪ್ಲಾನ್ ಅಂತ ಕರಿತೀವಿ. ಈ ಪ್ಲಾನ್ ಆಗಿರ್ತಕ್ಕಂಥದ್ದು ಮೂರು ಜೂನ್ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ. ಮೊದಲು ಈಗಿರ್ತಕ್ಕಂತಹ ಬಾಂಗ್ಲಾದೇಶವನ್ನ ಮೊದಲು ಪೂರ್ವ ಪಾಕಿಸ್ತಾನ ಅಂತ ಕರಿತಿದ್ರು. ಪೂರ್ವ ಪಾಕಿಸ್ತಾನ ಏನಿದೆ ಅಲ್ವಾ, ಇದು ಪಶ್ಚಿಮ ಪಾಕಿಸ್ತಾನದಿಂದ ಬೇರ್ಪಟ್ಟು ಸ್ವತಂತ್ರವಾಗಿರ್ಬೇಕು ಅಂತ ಬಯಸುತ್ತೆ. ಆಗ ಹತ್ತೊಂಬತ್ ನೂರ ಎಪ್ಪತ್ತೊಂದು ಮಾರ್ಚ್ ಇಪ್ಪತ್ತಾರರಂದು ಪೂರ್ವ ಪಾಕಿಸ್ತಾನ ಯುದ್ಧಕ್ಕೆ ಇಳಿಯುತ್ತೆ. ಆ ಸಮಯದಲ್ಲಿ ಭಾರತ ಪೂರ್ವ ಪಾಕಿಸ್ತಾನಕ್ಕೆ ಅಂದ್ರೆ ಬಾಂಗ್ಲಾದೇಶಕ್ಕೆ ಸಹಾಯ ಮಾಡುತ್ತೆ. ಡಿಸೆಂಬರ್ ನಾಲ್ಕು ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಭಾರತದ ಭೂಸೇನೆ ಮತ್ತು ಪಾಕಿಸ್ತಾನದೊಂದಿಗೆ ಯುದ್ಧ ಆಗೋ ಸಮಯದಲ್ಲಿ ಭಾರತದ ನೌಕಾಸೇನೆ ಏನ್ ಮಾಡುತ್ತೆ ಅಂದ್ರೆ ಪಾಕಿಸ್ತಾನದ ಕರಾಚಿ ಮೇಲೆ ದಾಳಿ ಮಾಡುತ್ತೆ. ದಾಳಿ ಮಾಡಿದಾಗ ಭಾರತಕ್ಕೆ ವಿಜಯ ಲಭಿಸುತ್ತೆ. ಹೀಗಾಗಿ ಡಿಸೆಂಬರ್ ನಾಲ್ಕನ್ನ ನೌಕಾಪಡೆ ದಿನ ಅಂತ ಭಾರತದಲ್ಲಿ ಆಚರಣೆ ಮಾಡಲು ಕೈಗೊಳ್ತೀವಿ. ಇನ್ನು ಡಿಸೆಂಬರ್ ಆರನೇ ತಾರೀಕು ಬಾಂಗ್ಲಾದೇಶವು ಅಧಿಕೃತವಾಗಿ ಸ್ವತಂತ್ರ ದೇಶ ಅಂತ ಘೋಷಣೆ ಆಗುತ್ತೆ. ಡಿಸೆಂಬರ್ ಹದಿನಾರು ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ದೇಶ ಏನಾಗುತ್ತೆ ಅಂದ್ರೆ ರಚನೆ ಆಗುತ್ತೆ. ಹೀಗಾಗಿ ಈ ದಿನವನ್ನ ಅಂದ್ರೆ ಡಿಸೆಂಬರ್ ಹದಿನಾರನ್ನ ವಿಜಯ್ ದಿವಸ್ ಎಂದು ಆಚರಣೆ ಮಾಡಲಾಗುತ್ತದೆ. ನಮ್ಮ ಭಾರತ ಕೂಡ ಡಿಸೆಂಬರ್ ಹದಿನಾರನ್ನ ವಿಜಯ್ ದಿವಸ್ ಎಂದು ಆಚರಣೆ ಮಾಡಲಾಗುತ್ತೆ. ಸ್ವತಂತ್ರಗೊಂಡಿರ್ತಕ್ಕಂಥ ಬಾಂಗ್ಲಾದೇಶದ ಮೊದಲ ಅಧ್ಯಕ್ಷರು ಮುಜಿಬರ್ ರೆಹಮಾನ್ ರವರು. ಇವರನ್ನ ಬಾಂಗ್ಲಾದೇಶದ ಗಾಂಧಿ ಎಂದು ಕರೆಯಲಾಗುತ್ತೆ. ಈ ಮುಜಿಬರ್ ರೆಹಮಾನ್ ರವರಿಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗಾಂಧಿ ಶಾಂತಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇನ್ನು ಭಾರತ ಮತ್ತು ಬಾಂಗ್ಲಾದೇಶದ ಮಧ್ಯೆ ಕಂಡುಬರ್ತಕ್ಕಂತಹ ರೈಲು ಮಾರ್ಗಗಳನ್ನ ನೋಡೋದಾದ್ರೆ ಪಶ್ಚಿಮ ಬಂಗಾಳದಲ್ಲಿರ್ತಕ್ಕಂತಹ ಕೋಲ್ಕತ್ತಾ ಇಂದ ಬಾಂಗ್ಲಾದೇಶದಲ್ಲಿರ್ತಕ್ಕಂತಹ ಢಾಕಾ ಈ ಮಧ್ಯೆ ಇರ್ತಕ್ಕಂಥ ರೈಲು ಮಾರ್ಗವನ್ನ ಮೈತ್ರಿ ಎಕ್ಸ್ಪ್ರೆಸ್ ಎಂದು ಕರೆಯಲಾಗುತ್ತೆ. ಇನ್ನು ಬಾಂಗ್ಲಾದೇಶದ ಢಾಕಾ ಇಂದ ಪಶ್ಚಿಮ ಬಂಗಾಳದಲ್ಲಿರ್ತಕ್ಕಂತಹ ಸಿಲಿಗುರಿ ಈ ಮಧ್ಯದಲ್ಲಿ ಕಂಡುಬರ್ತಕ್ಕಂಥ ರೈಲು ಮಾರ್ಗವನ್ನ ಸಿಲಿಗುರಿ ಎಕ್ಸ್ಪ್ರೆಸ್ ಎಂದು ಕರೆಯಲಾಗುತ್ತೆ. ಇನ್ನು ಬಾಂಗ್ಲಾದೇಶದಲ್ಲಿರ್ತಕ್ಕಂತಹ ಖುಲ್ನಾ ಇಂದ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಈ ಮಧ್ಯದಲ್ಲಿ ಕಂಡುಬರ್ತಕ್ಕಂಥ ರೈಲು ಮಾರ್ಗವನ್ನ ಬಂಧನ್ ಎಕ್ಸ್ಪ್ರೆಸ್ ಎಂದು ಕರೆಯಲಾಗುತ್ತದೆ. ಇನ್ನು ನ್ಯೂಜಲ್ಮೇರ್ಗುರಿ ಟು ಢಾಕಾ ಇಲ್ಲಿ ಕಂಡುಬರ್ತಕ್ಕಂಥ ರೈಲು ಮಾರ್ಗವನ್ನ ಮಿಥಾಲಿ ಎಕ್ಸ್ಪ್ರೆಸ್ ಎಂದು ಕರೆಯಲಾಗುತ್ತದೆ. ಈ ಮಿಥಾಲಿ ಎಕ್ಸ್ಪ್ರೆಸ್ ಏನಿದೆ ಅಲ್ವಾ, ಇದು ಇತ್ತೀಚೆಗೆ ಮಾಡಿರ್ತಕ್ಕಂಥ ರೈಲು ಮಾರ್ಗ, ಜೂನ್ ಒನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿರ್ತಕ್ಕಂತಹ ರೈಲು ಮಾರ್ಗವಾಗಿದೆ. ಇನ್ನು ಬಾಂಗ್ಲಾದೇಶ್ ಮತ್ತು ಭಾರತಕ್ಕೆ ಇರ್ತಕ್ಕಂಥ ನದಿ ವಿವಾದಗಳನ್ನ ನೋಡೋದಾದ್ರೆ ತೀಸ್ತಾ ನದಿ ವಿವಾದ, ಬ್ರಹ್ಮಪುತ್ರ ನದಿ ವಿವಾದ ಮತ್ತು ಗಂಗಾ ನದಿ. ಗಂಗಾ ನದಿ ಏನಿದೆ ಅಲ್ವಾ, ಇದು ಪಶ್ಚಿಮ ಬಂಗಾಳದಲ್ಲಿ ಎರಡು ಕವಲುಗಳಾಗಿ ಹರಿಯುತ್ತೆ. ಒಂದು ಹೂಗ್ಲಿ ನದಿ, ಇನ್ನೊಂದು ಪದ್ಮಾ ನದಿ. ಹೂಗ್ಲಿ ನದಿ ಪಶ್ಚಿಮ ಬಂಗಾಳದಲ್ಲಿ ಹರ್ಕೊಂಡು ಮುಂದೆ ಬಂಗಾಳ ಕೊಲ್ಲಿಯನ್ನು ಸೇರಿದ್ರೆ, ಈ ಪದ್ಮಾ ನದಿ ಏನಿದೆ ಅಲ್ವಾ, ಇದು ಬಾಂಗ್ಲಾದೇಶಕ್ಕೆ ಪ್ರವೇಶ ಮಾಡುತ್ತೆ. ಬಾಂಗ್ಲಾದೇಶದಲ್ಲಿ ಹೋಗಿ ಪದ್ಮಾ ನದಿ ಬ್ರಹ್ಮಪುತ್ರ ನದಿಯನ್ನ ಸೇರುತ್ತೆ. ಅಲ್ಲಿಂದ ಬ್ರಹ್ಮಪುತ್ರ ನದಿ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಈ ಬ್ರಹ್ಮಪುತ್ರ ನದಿಯನ್ನ ಮೇಘನಾ ನದಿ ಎಂದು ಕರಿತೀವಿ. ಬಾಂಗ್ಲಾದೇಶದಿಂದ ಈ ನದಿ ಹರಿದುಕೊಂಡು ಮುಂದೆ ಬಾ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ. ನದಿಗಳ ಬಗ್ಗೆ ನದಿಗಳ ಕ್ಲಾಸಲ್ಲಿ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಇಲ್ಲಿ ಬರೀ ನದಿ ವಿವಾದ ಬಗ್ಗೆ ನೋಡೋಣ. ಸೊ ಬಾಂಗ್ಲಾದೇಶ ಮತ್ತು ಭಾರತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನದಿ ವಿವಾದ ಅಂತ ಕೇಳಿದ್ರೆ ತೀಸ್ತಾ ನದಿ ವಿವಾದ, ಬ್ರಹ್ಮಪುತ್ರ ನದಿ ಮತ್ತು ಪದ್ಮಾ ನದಿ ವಿವಾದ, ಅಂದ್ರೆ ಗಂಗಾ ನದಿ ವಿವಾದ. ಈ ಗಂಗಾ ನದಿ ನೀರಿನ ಹಂಚಿಕೆ ಒಪ್ಪಂದ ಹತ್ತೊಂಬತ್ ನೂರ ತೊಂಬತ್ತಾರರಲ್ಲಿ ನಡೆದಿರ್ತಕ್ಕಂಥದ್ದು ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ. ಈ ಒಪ್ಪಂದಕ್ಕೆ ಸಹಿ ಹಾಕಿರ್ತಕ್ಕಂಥವರು ದೇವೇಗೌಡ್ರವರು. ಇನ್ನು ಭಾರತ ಮತ್ತು ಬಾಂಗ್ಲಾದೇಶದ ಸಮರಾಭ್ಯಾಸಗಳನ್ನ ನೋಡೋದಾದ್ರೆ ಸಂಪ್ರೀತಿ ಮತ್ತು ಮಿಲನ್ ಅಂತಕ್ಕಂಥದ್ದು ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಇರ್ತಕ್ಕಂತಹ ಸಮರಾಭ್ಯಾಸಗಳು. ಇನ್ನು ಎನ್ಕ್ಲೇವ್ ಮತ್ತು ಎಕ್ಸ್ಕ್ಲೇವ್ಗಳ ಬಗ್ಗೆ ಹೇಳೋದಾದ್ರೆ, ಎನ್ಕ್ಲೇವ್ ಅಂದ್ರೆ ಏನಂದ್ರೆ ಒಂದು ಪ್ರದೇಶವಾಗಿದ್ದು ಅದು ಸಂಪೂರ್ಣವಾಗಿ ಇತರ ರಾಜ್ಯ ಅಥವಾ ಘಟಕದಿಂದ ಆವೃತವಾಗಿರ್ತಕ್ಕಂಥದ್ದು. ಈ ಭಾರತದ ಈ ಒಂದು ಭೂಪ್ರದೇಶ ಏನಿದೆ ಅಲ್ವಾ, ಇದು ಭಾರತದ್ದೇ ಭೂಪ್ರದೇಶ. ಆದ್ರೆ ಬಾಂಗ್ಲಾದೇಶ ಏನ್ ಮಾಡಿದೆ ಅಂದ್ರೆ ಈ ಭೂಪ್ರದೇಶಕ್ಕೆ ಸುತ್ತಲಿಂದ ಆವೃತವಾಗಿದೆ. ಈ ರೀತಿ ಇರ್ತಕ್ಕಂತಹ ಭೂಪ್ರದೇಶವನ್ನ ಎನ್ಕ್ಲೇವ್ ಮತ್ತು ಎಕ್ಸ್ಕ್ಲೇವ್ಗಳೆಂದು ಕರಿತೀವಿ. ಭಾರತ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಭಾರತ ಸಂವಿಧಾನದ ನೂರನೇ ತಿದ್ದುಪಡಿ ಮಾಡಿ ಭಾರತ ಮತ್ತು ಬಾಂಗ್ಲಾದೇಶದ ನಡುವಿನ ಎಕ್ಸ್ಕ್ಲೇವ್ಗಳು ಮತ್ತು ಎನ್ಕ್ಲೇವ್ಗಳ ಹಂಚಿಕೆಯನ್ನು ಮಾಡಲಾಗುತ್ತೆ. ಇದಿಷ್ಟು ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಇರ್ತಕ್ಕಂಥ ಭೌಗೋಳಿಕ ಸಂಬಂಧವನ್ನ ನೋಡಿದ್ವಿ. ಸೊ ಇವತ್ತಿನ ಕ್ಲಾಸ್ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನು ಮುಂದಿನ ಕ್ಲಾಸಲ್ಲಿ ನಾವು ಭಾರತ ಮತ್ತು ಅಫ್ಘಾನಿಸ್ತಾನ್, ಭಾರತ ಮತ್ತು ಮಯನ್ಮಾರ್ ಹಾಗೂ ಶ್ರೀಲಂಕಾದ ನಡುವೆ ಇರ್ತಕ್ಕಂಥ ಸಂಬಂಧವನ್ನ ನೋಡ್ತಾ ಹೋಗೋಣ. Thank you.